ಉದ್ದೇಶ ಏನು ಅಂದ್ರೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿ ಅವರ ಕೇಂದ್ರದ ನಾಯಕತ್ವದಲ್ಲಿರ್ತಕ್ಕಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಕೇಂದ್ರ ನ ಸತತವಾಗಿ ಎಂಟನೇ ಬಾರಿ ಮಂಡನೆ ಮಾಡಿದ್ದಾರೆ ಈ ಒಂದು ಬಜೆಟ್ ವಿಕಸಿತ ಭಾರತ ನಿರ್ಮಾಣ ಮಾಡಲು ಬೇಕಾಗಿರ್ತಕ್ಕಂಥ ಎಲ್ಲ ಯೋಜನೆಗಳನ್ನು ದೇಶದ ಜನತೆಗೆ ನಮ್ಮ ಕೇಂದ್ರ ಸರ್ಕಾರ ಕೊಟ್ಟಿದೆ ವಿಶೇಷವಾಗಿ ಬಡವರಿಗೆ ಮಹಿಳೆಯರಿಗೆ ಯುವಕರಿಗೆ ರೈತರಿಗೆ ವಿಶೇಷವಾದ ಆದ್ಯತೆಗಳನ್ನು ಈ ಬಜೆಟ್ನಲ್ಲಿ ಕೊಟ್ಟಿದೆ ಬಹುಶಃ ಸ್ವತಂತ್ರ ಬಂದಾಗಲಿಂದಲೂ ಸಹಿತ ಮಾಧ್ಯಮ ಮಿಡ್ಲ್ ಕ್ಲಾಸ್ ಮಧ್ಯಮ ವರ್ಗದವರಿಗೆ ಇಷ್ಟು ದೊಡ್ಡ ಮಟ್ಟದ ರಿಯಾಯಿತಿ ಕೊಟ್ಟಿರಲಿಲ್ಲ ಸುಮಾರು ಹನ್ನೆರಡು ಲಕ್ಷ ರೂಪಾಯಿ ತನಕ ತೆರಿಗೆ ರಿಯಾಯಿತಿ ಕೊಟ್ಟು ಅವರು ದೇಶ ಕಟ್ಟೋದ್ರಲ್ಲಿ ಅವರು ಕೂಡ ಪಾತ್ರ ದೊಡ್ಡದು ತೆರಿಗೆ ಕಟ್ಟಬೇಕು ಜೊತೆಗೆ ವಿವಿಧ ಜೀವನದಲ್ಲಿ ಸಾಮಗ್ರಿಗಳನ್ನು ಕೊಡೋಂಥ ಕೊಂಡ್ಕೊಡೋ ಶಕ್ತಿ ಅವ್ರು ತುಂಬಿಸಿ ಮುಖಾಂತರ ನಮ್ಮ ಯೋಜನೆಗಳಿಗೆ ಬೇಕಾಗಿರ್ತಕ್ಕಂಥ ತೆರಿಗೆ ಕೂಡ ಅದ್ರ ಮುಖಾಂತರ ಸಂಗ್ರಹ ಆಗ್ತದೆ ದೇಶ ಕಟ್ಟೋದು ಪ್ಲಸ್ ಅವರ ಕೊಡುಗೆ ಕೊಡೋದು ಎರಡೂ ಸಹಿತ ನಮ್ಮ ಕೇಂದ್ರ ಸಚಿವರು ಈ ಒಂದು ಬಜೆಟ್ನಲ್ಲಿ ಕೊಟ್ಟಿದ್ದಾರೆ ವಿಶೇಷವಾಗಿ ಏನು ಬಂಡವಾಳಕ್ಕೆ ವಿಶೇಷ ಒಂದು ಈ ಒಂದು ಬಜೆಟ್ನಲ್ಲಿ ಕೊಟ್ಟಿದ್ದಾರೆ ಸುಮಾರು ಇಪ್ಪತ್ತು ಪರ್ಸೆಂಟಷ್ಟು ಬಜೆಟ್ನ ಗಾತ್ರ ಬಂಡವಾಳ ಹೂಡಿಕೆಗೋಸ್ಕರ ಬಳಸಿದ್ದಾರೆ ಬಹುಶಃ ಎಲ್ಲ ಹಿಂದಿನ ಬಜೆಟ್ಗಳಲ್ಲಿ ಯು ಪಿ ಎ ಸರ್ಕಾರ ಇದ್ದಾಗ ಬಡ್ಜೆಟ್ನ ಸುಮಾರು ವಿಷಯಗಳಲ್ಲಿ ರಿಯಾಯಿತಿ ಕೊಡೋದಕ್ಕೆ ಉಪಯೋಗಿಸ್ಕೊಡ್ತಾ ಇದ್ರು ಆದರೆ ಈ ಸರಿ ಬಜೆಟ್ನಲ್ಲಿ ಸುಮಾರು ಇಪ್ಪತ್ತು ಪರ್ಸೆಂಟ್ ಹಣವನ್ನು ಏನು ಬಂಡವಾಳ ಹೂಡಿಕೆಗೋಸ್ಕರ ಲಾಂಗ್ ಟರ್ಮ್ ಸ್ಕೀಮ್ಸ್ಗೋಸ್ಕರ ದೇಶದ ಜನತೆಗೆ ಕೊಟ್ಟಿದ್ದಾರೆ ಅಂದ್ರೆ ಇದು ಮುಖ್ಯಸಿತ ಭಾರತ ನಿರ್ಮಾಣ ಮಾಡೋದಕ್ಕೋಸ್ಕರ ಸುಮಾರು ಐವತ್ತು ಲಕ್ಷ ಅರವತ್ತೈದು ಸಾವಿರ ಕೋಟಿ ಗಾತ್ರದ ಬಜೆಟ್ ನಮ್ಮ ಕೇಂದ್ರ ಸರ್ಕಾರದಲ್ಲಿ ಹೆಣ್ಣು ಮಕ್ಕಳಿಗೆ ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವ್ ಪೇಷನ್ ಕೊಡೋದ್ರ ಮುಖಾಂತರ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ನಿರ್ಮಲಾ ಸೀತಾರಾಮನ್ ಅವ್ರನ್ನ ಆರ್ಥಿಕ ಸಚಿವರನ್ನಾಗಿ ಮಾಡಿದ್ದಾದರೆ ಎಂಟನೇ ಬಾರಿ ನಮ್ಮ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ನ ಮಂಡನೆ ಮಾಡಿದ್ದಾರೆ ಈಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ದೇಶದ ಮಧ್ಯಮ ವರ್ಗದವರಿಗೆ ಸುಮಾರು ಹನ್ನೆರಡು ಲಕ್ಷಕ್ಕೂ ಹೆಚ್ಚಿನ ಆದಾಯ ಇರ್ತಕ್ಕಂಥವರು ಟ್ಯಾಕ್ಸ್ ಕಟ್ಟಬೇಕು ಒಳಗಡೆ ಇರ್ತಕ್ಕಂಥವರು ಯಾವುದೇ ರೀತಿಯಾದಂಥ ಟ್ಯಾಕ್ಸ್ ಕಟ್ಟಂಗಿಲ್ಲ ಅಂತ ಹೇಳಿ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ ಕೆಲವರು ವಿರೋಧ ಪಕ್ಷದವರು ಒಳ್ಳೆ ಬಜೆಟ್ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಅದನ್ನು ಹೇಳ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಿದಿರಿ ವಿಶ್ವದ ಮೂರನೇ ಆರ್ಥಿಕ ಶಕ್ತಿಯಾಗಿ ಹೊಂದಲು ಹತ್ತು ಲಕ್ಷ ಕೋಟಿಗೂ ಹೆಚ್ಚಿಗೆ ಬಂಡವಾಳವನ್ನು ನಮ್ಮ ದೇಶದಲ್ಲಿ ಹೂಡಿಕೆ ಮಾಡಿರ್ತಕ್ಕಂಥವು ನಮಗೆಲ್ಲರಿಗೂ ಸಂತೋಷ ವಿಷಯ ಬಡವರು ಮಹಿಳೆಯರು ಯುವಕರು ಮತ್ತು ರೈತರಿಗೆ ಹೆಚ್ಚಿನ ಆದ್ಯತೆ ಬಡತನ ಮುಕ್ತ ಭಾರತ ನಮ್ಮ ಸರ್ಕಾರದ ಆಗಿದೆ ಐದು ವರ್ಷಗಳಲ್ಲಿ ಹತ್ತಿ ಕೃಷಿಗೆ ವಿಶೇಷ ಉತ್ತೇಜನ ನೀಡಿ ನಮ್ಮ ದೇಶದ ಮೀನುಗಾರರೇನಿದ್ದಾರೆ ಅವರ ಹಿತಾಸಕ್ತಿಯಿಂದ ಸುಮಾರು ಅರವತ್ತು ಸಾವಿರ ಕೋಟಿ ಅನುದಾನವನ್ನು ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಸರ್ಕಾರ ಮೀಸಲಿಟ್ಟಿದೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ಮೂಲಕ ಸಾಲದ ಮೊತ್ತ ಮೂರು ಲಕ್ಷ ಇದ್ದಿದ್ದನ್ನು ಐದು ಲಕ್ಷಕ್ಕೆ ಏರಿಕೆ ಮಾಡಿ ಈ ದೇಶದ ಅನ್ನದಾತರಾದಂಥ ರೈತರು ಎಂಟು ಕೋಟಿ ರೈತಕ್ಕೆ ಅನುಕೂಲವಾದಂಥ ರೀತಿಯಲ್ಲಿ ಈ ವರ್ಷದ ಬಜೆಟನ್ನು ಮಂಡನೆ ಮಾಡಿರ್ತಕ್ಕಂಥದ್ದು ರೈತರಿಗೆ ಸಂತಸದ ವಿಷಯ ಈ ಆರ್ಥಿಕ ವರ್ಷದಲ್ಲಿ ಹತ್ತರಿಂದ ಹದಿನೆಂಟು ಲಕ್ಷ ಕೋಟಿ ಬಂಡವಾಳ ವೆಚ್ಚ ಮಾಡಿ ನಮ್ಮ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡುವಂಥ ನಿಟ್ಟಿನಲ್ಲಿ ಸ್ವಲಭ್ಯಗಳಾಗಬೇಕು ಅನ್ನೋ ರೀತಿಯಲ್ಲಿ ಅವರೇ ಒಂದು ಕಂಪ್ನಿಗಳನ್ನು ಓಪನ್ ಮಾಡಬೇಕು ಅಂತೇಳಿ ಇವತ್ತು ನಮ್ಮ ಕೇಂದ್ರ ಸರ್ಕಾರ ಸುಮಾರು ಹತ್ತು ಪಾಯಿಂಟ್ ಹದಿನೆಂಟು ಲಕ್ಷ ಕೋಟಿ ಬಂಡವಾಳವನ್ನು ಮಾಡಿದೆ ಒಟ್ಟು ಬಜೆಟ್ನ ಸುಮಾರು ಇಪ್ಪತ್ತರಷ್ಟು ಮೊತ್ತವನ್ನು ಬಂಡವಾಳಕ್ಕೆ ಹೂಡಿಕೆಗೆ ಬಳಸಿರ್ತಕ್ಕಂಥ ಕೇಂದ್ರ ಸರ್ಕಾರ ಹೆಚ್ಚುವರಿ ಮೂವತ್ತಾರು ಜೀವರಕ್ಷಕ ಔಷಧಗಳ ಮೇಲಿನ ಆಮದು ಸುಲ್ಕ ರದ್ದು ಮಾಡಿ ನಮ್ಮ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಬಡವ್ರಿಗೂ ಔಷಧಿಗಳು ಕಡಿಮೆ ಬೆಲೆಯಲ್ಲಿ ಸಿಗಬೇಕು ಅಂತೇಳಿ ಜನೌಷಧಿ ಕೇಂದ್ರಗಳನ್ನು ತೆರೆದಿರ್ತಕ್ಕಂಥದ್ದು ನಿಮಗೂ ನಮಗೂ ಗೊತ್ತಿರ್ತಕ್ಕಂಥ ವಿಷಯ ಕಚ್ಚಾ ವಸ್ತುಗಳ ಮೇಲಿನ ಸುಂಕ ಇಳಿಕೆ ಇದು ಸಣ್ಣ ಮತ್ತು ಮಾಧ್ಯಮ ಕೈಗಾರಿಕೆಗಳಿಗೆ ಉತ್ತೇಜನ ನೀಡಿದ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ದಾಫಾಲನ್ನು ಹಾಕಿದೆ ಹಿರಿಯ ನಾಗರಿಕರಿಗೆ ಟಿ ಡಿ ಎಸ್ ಕಡಿತ ಕಡಿತದ ಮಿತಿ ಐವತ್ತು ಸಾವಿರದಿಂದ ಒಂದು ಲಕ್ಷಕ್ಕೆ ಹೆಚ್ಚಳ ಮಾಡಿರ್ತಕ್ಕಂಥ